ನಾನಿವಾಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬ ದಿವಸ ಆಗೋಯ್ತು ಉಪ್ಪಿಟ್ಟೇ ಮಾಡಿಲ್ಲ. ಅದಕ್ಕೆ ಇವಾಗ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಕ್ಯಾಪ್ಸಿಕಮ್ಮು, ಕ್ಯಾರೆಟ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಬಾಣಲಿ ಇಟ್ಕೊಂಡಿದ್ದೀನಿ, ಇಲ್ಲಿ ರವೆ ಹುರಿದು ಇಟ್ಕೊಂಡಿದ್ದೀನಿ. ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಸಾಸಿವೆ, ಉದ್ದಿನಬೇಳೆ, ಕಡಲೆ ಬೀಜ, ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಇದು ಫುಲ್ ಒಂದೇ ಸತಿ ಹಾಕ್ಕೊಂಡು ಬಿಡ್ತೀನಿ. ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಇವಾಗ ಇದು ಫ್ರೈ ಆಯಿತು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇವಾಗ ಅರಿಶಿನ ಹಾಕೋಣ. ಇವಾಗ ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೇ ಸತಿ ಹಾಕ್ಕೊಂಡೇ ಫ್ರೈ ಮಾಡ್ಕೊಬೋದು, ಅವಾಗ ಕ್ಯಾರೆಟ್ ಎಲ್ಲ ಬೆಂದ್ಬಿಡುತ್ತೆ ಬೇಗ. ಇವಾಗ ಇದು ಸ್ವಲ್ಪ ಆಗಲಿ. ಇಲ್ಲಿ ಬಿಸಿ ನೀರು ಇಟ್ಕೊಂಡಿದ್ದೀನಿ. ಇವಾಗ ಈ ಟೊಮೊಟೊ ಹಾಕ್ಕೊಳ್ತೀನಿ. ಇದಿಷ್ಟು ಚೆನ್ನಾಗಿ ಸಾಫ್ಟ್ ಆಗಬೇಕು, ಬೆಂದು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗೈತೆ. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಇದಕ್ಕೆ ನೀರು ಹಾಕ್ಕೊಳ್ಬೇಕು. ನಾನು ನೀರು ಇಲ್ಲಿ ಇಟ್ಕೊಂಡಿದ್ದೀನಿ, ಅಳತೆ ಮಾಡಿ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋದು. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಇದಕ್ಕೆ ಕೊತ್ತಂಬರಿ ಹಾಕ್ತೀನಿ.
ಓಕೆ ಫ್ರೆಂಡ್ಸ್, ಇದು ಕುದ್ರೆ ರವೆ ಹಾಕಿದ್ರೆ ಉಪ್ಪಿಟ್ಟು ರೆಡಿ. ನೋಡಿ, ಇವಾಗ ಕುದೀತೈತೆ. ಇವಾಗ ಈ ರವೆ ಹಾಕ್ತೀನಿ. ಆದರೆ ರವೆ ಹಾಕ್ಕೊಂಡು ತಿರುಗಿಸ್ಬೇಕು. ಹಾಕ್ಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ರವೆ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಟವ್ ಫ್ಲೇಮ್ನ ಕಮ್ಮಿ ಮಾಡ್ಕೊಂಡಿದ್ದೀನಿ. ಕಮ್ಮಿ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿಡಬೇಕು. ನೋಡಿ, ಇವಾಗ ಇದನ್ನು ಮುಚ್ಚಿ ಒಂದು 5 ನಿಮಿಷ ಸ್ಟವ್ ಕಮ್ಮಿ ಮಾಡ್ಕೊಂಡು ಮುಚ್ಚಿಡಬೇಕು. ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟು ರೆಡಿ ಆಯಿತು. ಬನ್ಸಿ ರವೆಲ್ ಮಾಡಿಲ್ಲ ಈ ಸತಿ, ನಾರ್ಮಲ್ ಉಪ್ಪಿಟ್ಟು ರವೆಲ್ಲೇ ಮಾಡಿದ್ದೀನಿ. ಉಪ್ಪಿಟ್ಟು ರೆಡಿ. ಇವಾಗ ನನ್ನ ಮಗಳನ್ನ ಟ್ಯೂಷನಿಂದ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋದೆ. ಹೋದರೆ ಸಖತ್ ಮಳೆ ಬಂದ್ಬಿಡ್ತು ಫ್ರೆಂಡ್ಸ್. ಈ ವರ್ಷದ ಮೊದಲನೇ ಮಳೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಷ್ಟು ಜೋರಾಗಿ ಮಳೆ ಬಂತು ಅಂದರೆ, ಬರೀ 4 ಗಂಟೆಗೆ ಸ್ಟಾರ್ಟ್ ಆಯಿತು. ಸಾಯಂಕಾಲ 4 ಗಂಟೆಗೆ 5 ಗಂಟೆ ತನಕ ಸಖತ್ತು ಮಳೆ ಹೋಯ್ತು. ನನ್ನ ಮಗಳಿಗೆ ಟ್ಯೂಷನ್ ಕೂಡ ಈ ಥರ ಮಳೆ ಬಂದಿದ್ದಕ್ಕೆ ಬಿಡಲೇ ಇಲ್ಲ. ನಾನು ಬೇರೆ ರೋಡಲ್ಲಿ ನಿಂತ್ಕೊಂಡಿದ್ದೆ, ಬಿಡ್ತಾರೆ ಬಿಡ್ತಾರೆ ಅಂತ ಅಂದ್ಕೊಂಡು. ಆಮೇಲೆ ಬಿಡಲೇ ಇಲ್ಲ. ಹೆಂಗೂ ಕೊಡೆ ತಗೊಂಡೋಗಿದ್ದೆ, ಆದ್ದರಿಂದ ನಿಂತ್ಕೊಂಡಿದ್ದೆ. ಆದರೂ ಆ ಕೊಡೆ ಹಿಡ್ಕೊಂಡ್ರು ಎಷ್ಟು ಗಾಳಿ, ಎಷ್ಟು ಮಳೆ ಅಂದರೆ ಸಖತ್ ಮಳೆ, ಆವಿಕಲ್ಲೆಲ್ಲ ಬೀಳ್ತಾಯಿತ್ತು. ಆಮೇಲೆ ನಾನೇ ಫೋನ್ ಮಾಡಿ ನನ್ನ ಮಗಳನ್ನ ಕರ್ಕೊಂಡು ಮನೆಗೆ ಬಂದೆ. ತಿರ್ಗಾ ವಿಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ಡೇ ನಾನು ಸಿಗ್ತಾಯಿದ್ದೀನಿ ನಿಮಗೆ.
Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ. ಇವತ್ತು ನಮ್ಮ ಮನೇಲಿ ಚಿಕನ್ ಮಾಡ್ತಾಯಿದ್ದೀನಿ. ಚಿಕನ್ ಫ್ರೈ ಇಲ್ಲಾಂದರೆ ಗೊಜ್ಜು ಥರ ಇಲ್ಲ ಸಾಂಬಾರು ಯಾವುದಾದ್ರೂ ಒಂದು ಮಾಡೋದು. ಅದಕ್ಕೆ ಇವಾಗ ಚಿಕನ್, ನಾನು ನನ್ನ ಮಗ ಹೋಗಿ ಚಿಕನ್ ಎಲ್ಲ ತೊಗೊಂಬಂದೆ. ಸ್ವಲ್ಪ ತರಕಾರಿ ಇರಲಿಲ್ಲ, ಎಲ್ಲ ಮೊಳಕೆ ಕಾಳು, ಆಲೂಗಡ್ಡೆ, ಬದನೆಕಾಯಿ, ಕೊತ್ತಂಬರಿ, ಪುದೀನ ಎಲ್ಲ ತಂದಿದ್ದೀನಿ. ಇವಾಗ ನೋಡಿ, ನನ್ನ ಮಗಳು ಈರುಳ್ಳಿ ಕಟ್ ಮಾಡ್ತಾ ಇದ್ದಾಳೆ. ನನ್ನ ಮಗ ಚಿಕನ್ ವಾಶ್ ಮಾಡಿ ಇಟ್ಟಿದ್ದಾನೆ. ಇವಾಗ ಸಾಂಬಾರು ಮಾಡಬೇಕು. ನನ್ನ ಮಗಳಿಗೆ ಆಲ್ರೆಡಿ ಒಂದು ಎಕ್ಸಾಮ್ ಆಗೋಯ್ತು, ಇನ್ನು 5 ಎಕ್ಸಾಮ್ ಇದೆ ಅಷ್ಟೆ. ಒಂದು ಎಕ್ಸಾಮ್ ಆಗಿ 2 ದಿವಸ ರಜಾ. ಇವಾಗ ತಿರ್ಗಾ ನೆಕ್ಸ್ಟ್ ನಾಳೆ.
ಇವತ್ತು ಬೆಳಿಗ್ಗೆ ತಿರ್ಗಾ ಮುಲ್ಲಂಗಿ ಸಾರು ಮಾಡಿದ್ದೆ ಫ್ರೆಂಡ್ಸ್. ಮುಲ್ಲಂಗಿ ಜಾಸ್ತಿ ತಗೊಂಡು ಬಂದಿದ್ದೆ, ಅದಕ್ಕೆ ಇವತ್ತೂ ಮುಲ್ಲಂಗಿ ತಗೊಂಡು ಮುಲ್ಲಂಗಿ ಸಾರೇ ಮಾಡಿದ್ದೆ. ಇವಾಗ ಮಧ್ಯಾಹ್ನಕ್ಕೆ ಬೇಗ ಬೇಗ ಕುಯ್ಯಿ. ಮಧ್ಯಾಹ್ನಕ್ಕೆ ಚಿಕನ್ನು.
ನಾನು ಓದ್ತೀನಿ, ರಬ್ಬರ್ ಹುಡ್ಕೋಗಿ.
ಒಂದು ಈರುಳ್ಳಿ ಕುಯ್ಕೊಡು ಅಂದ್ರೆ ಕುಯ್ಕೊಡಲ್ಲ. ನೀ ಅಪ್ಪ ಫೋನ್ ಎತ್ತಿದ್ರೆ ರಬ್ಬರ್ ಹೇಳ್ತೀನಿ, ಇಲ್ಲಾಂದ್ರೆ ಇಲ್ಲ.
ಏನಂದೆ ಹೇಳ್ಬಿಡು.
ನಾನು ಹುಡ್ಕಕ್ ಟೈಮ್ ಇಲ್ಲ ಈಗ. ಅವಳಿಗೆ ಎರೇಸರ್ ಬೇಕಂತೆ, ಎಲ್ಲಿಂದ ತರೋದು? ಬೆಳಗ್ಗೆದೆಲ್ಲ ಖಾಲಿ ಆಗೈತೆ, ಪಾತ್ರೆ ಲಾಟ್ ಐತೆ. ಚಿನ್ನ ಪಾತ್ರೆ ಅವನೇ ತೊಳ್ಕೊಟ್ಟಿದ್ದು ನಿನ್ನೆ. ನಿನ್ನೆ ತೊಳೆದ್ರೂ ಇವಾಗ ಇಷ್ಟ ಪಾತ್ರೆ ಆಗೈತೆ. ಅನ್ನ ಐತೆ. ಚಿಕನ್ ತೊಳೆದು ಅರಿಶಿನ ಪುಡಿ ಹಾಕಿ ಇಟ್ಟಿದ್ದೀವಿ, ಚೆನ್ನಾಗಿ ಬೇಯಿಸ್ಕೊಂಡು ತಿನ್ನಬೇಕು. ಚಿಕನ್ ಚೆನ್ನಾಗಿ ತೊಳೆದು ಅರಿಶಿನ ಪುಡಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಅರಿಶಿನದಲ್ಲಿ ನೆನಿಬೇಕು. ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಉದ್ದುದ್ದು ಕಟ್ ಮಾಡಿರೋದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಟೊಮೊಟೊ ಹಾಕ್ಕೊಂಡು ಇವಾಗ ಉಪ್ಪು, ಅರಿಶಿನ, ಖಾರದ ಪುಡಿ ಹಾಕಿದ್ದೀನಿ. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಬೇಕು. ನಾನು ರೆಸಿಪಿ ತೋರಿಸ್ತಾ ಇಲ್ಲ ಫ್ರೆಂಡ್ಸ್, ಸುಮ್ಮನೆ ಹಂಗೆ ನಾನು ಹೆಂಗೆ ಮಾಡ್ತಾ ಇದ್ದೀನೋ ಹಂಗೆ ತೋರಿಸ್ತೀನಿ ಅಷ್ಟೆ. ಟೊಮೊಟೊ ಕಟ್ ಮಾಡಿ ಒಂದು 6 ಟೊಮೊಟೊ ತೊಗೊಂಡಿದ್ದೀನಿ, ಒಂದು 6 ಈರುಳ್ಳಿ ಉದ್ದುದ್ದು ಕಟ್ ಮಾಡಿ ಟೊಮೊಟೊ ಎಲ್ಲ ಈ ಥರ ಗೊಜ್ಜು ಥರ ಬರೀ ಖಾರದ ಪುಡಿ ಅಷ್ಟೇ ಹಾಕಿದ್ದೀನಿ. ಖಾರ, ಉಪ್ಪು, ಅರಿಶಿನ. ಸಾಫ್ಟ್ ಆಗಬೇಕಿದು. ಬೇಗ ಹಾಕೋ, ಮಿಕ್ಸ್ ಮಾಡಬೇಕು. ಹಿಟ್ಟೆ ಮಾಡೋದು, ಸಾರು ಹಿಟ್ಟು. ಬ್ಯಾಡ್ದವರು ತಿಕ್ಕ ಮುಚ್ಕೊಂಡು ಮನಿಕೊಂಬೋದು. ನಾನು ನನ್ನ ಮಗಳು ತಿಂತೀವಿ. ಏಯ್ ಹಾಕಲೇ. ಓ ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಬೇಯ್ಬೇಕು, ಎಣ್ಣೆ ಬಿಟ್ಕೊಳೋ ತನಕ. ನೋಡಿ ಫ್ರೆಂಡ್ಸ್, ಓಪನ್ ಪಾತ್ರೆಯಲ್ಲೇ ಮಾಡ್ತಾ ಇದ್ದೀನಿ. ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಈ ನೀರು ಫುಲ್ ಖಾಲಿ ಆಗಬೇಕು, ಅಲ್ಲಿ ತನಕ ಇದು ಬೇಯಬೇಕು. ಇದಕ್ಕೆ ಕೊತ್ತಂಬರಿನೂ ಮತ್ತು ಪುದೀನ ಹಾಕ್ತಾ ಇದ್ದೀನಿ, ಕಟ್ ಮಾಡಿರೋದು.
ಇದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಹಿಂಗೆ ಬೇಯಲಿ, ಇವಾಗ ಚೆನ್ನಾಗಿ ಬೇಯಬೇಕು. ಇವಾಗ ಸ್ವಲ್ಪ ಮೊಸರು ಹಾಕಿ ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್. ಮೊಸರು ಹಾಕಿದ್ರೆ ಬೇಗ ಬೇಯುತ್ತೆ, ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಮಿಕ್ಸ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ನೀರು ಕಮ್ಮಿ ಆಗೈತೆ. ಇದಕ್ಕೆ ಗಸಗಸೆ, ಮೆಣಸು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ಇಷ್ಟು ಹಾಕ್ಕೊಂಡು ಗ್ರೈಂಡ್ರ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ರುಬ್ಬಿರೋದು ಹಾಕ್ಕೊಂಡಿದ್ದೀನಿ. ಇದು ರುಬ್ಬಿರೋದು ಹಾಕ್ಕೊಳಕ್ಕೆ ಮುಂಚೆ ಒಂದು ಸ್ವಲ್ಪ ಫ್ರೈ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಇದು ಕುದಿಬೇಕು. ನೋಡಿ ಫ್ರೆಂಡ್ಸ್, ಚಿಕನ್ ಸಾಂಬಾರು ರೆಡಿ ಆಯಿತು. ಇವಾಗ ಮುದ್ದೆ ಮಾಡ್ತಾ ಇದ್ದೀನಿ.
ಸಖತ್ತಾಗಿರೋ ಬಿಸಿ ಬಿಸಿ ಮುದ್ದೆ, ಚಿಕನ್ ಸಾಂಬಾರು ರೆಡಿ ಆಯಿತು. ತುಂಬ ತಿಂಗಳಾಗೋಗಿತ್ತು ನಮ್ಮ ಮನೆಯಲ್ಲಿ ಮಾಡಿ, ಇವತ್ತು ಮಾಡಿಕೊಂಡು ತಿಂತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ ಇಲ್ವಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಓಕೆನಾ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.